Vijaya Karnataka ಹಾಗೂ ಬೆಂಗಳೂರು ಮಿರರ್ ಪತ್ರಿಕೆಗಳ ಸಹಯೋಗದಲ್ಲಿ ಆಯೋಜಿಸಲಾಗಿದ್ದ ಗ್ಲೋಬಲ್ ಅಚೀವರ್ಸ್ ಅಂಡ್ ಹಾನರ್ 2025ರ ಪ್ರಶಸ್ತಿಗೆ ಹೈಕೋರ್ಟ್ ಹಿರಿಯ ವಕೀಲರು ಹಾಗೂ ಸಮಾಜ ಸೇವಕರಾದ ಪಿ ಎಚ್ ನೀರಲಕೇರಿ ಅವರು ಭಾಜನರಾಗಿದ್ದಾರೆ.
He committed to enhancing the welfare of Karnataka's Dharwad district. As a natural, persuasive communicator, he well regarded among colleagues for his ability to inspire and motivate communities to unite for a common purpose. Strong network in Dharwad constituency, he has long-standing connections with the electorates and professionals in his constituency, active involvement in community events in the region since 1990s, strong grassroots social network, proven track record of campaign management, skills in administration and welfare.
ಹೌದು, ಮಲೇಷ್ಯಾದಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಕಲೆ, ಸಂಗೀತ, ಸಾಹಿತ್ಯ, ಸಮಾಜ ಸೇವೆ ಸೇರಿದಂತೆ ಇನ್ನಿತರ ವಿಭಾಗಗಳಲ್ಲಿ ತೊಡಗಿಕೊಂಡು ಸಮಾಜಕ್ಕೆ ಒಳಿತು ಬಯಸುವ ಕಾರ್ಯದಲ್ಲಿ ತೊಡಗಿರುವ ಸುಮಾರು 20ಕ್ಕೂ ಹೆಚ್ಚು ಸಾಧಕರನ್ನ ಗುರುತಿಸಿ ಸನ್ಮಾನಿಸಿ ಗೌರವಿಸಲಾಗಿದೆ. ಅದೇ ರೀತಿ ನಮ್ಮ ಧಾರವಾಡದ ಪಿ ಎಚ್ ನೀರಲಕೇರಿ ಅವರಿಗೆ ಪ್ರಶಸ್ತಿ ಭಾಜನರಾಗಿದ್ದು ನಮ್ಮ ಜಿಲ್ಲೆಗೆ ಹೆಮ್ಮೆಯ ವಿಷಯವಾಗಿದೆ. ಸಮಾಜ ಸೇವೆ ಕಾರ್ಯದಲ್ಲಿ ಗುರುತಿಸಿಕೊಂಡಿರುವ ನೀರಲಕೇರಿ ಅವರಿಗೆ ಗ್ಲೋಬಲ್ ಅಚೀವರ್ಸ್ ಅಂಡ್ ಹಾನರ್ 2025ರ ಪ್ರಶಸ್ತಿ ದೊರೆತಿದೆ.
Neeralkeri Dharwad, advocate for his outstanding contribution in the field of social service. Shri P.H. Neeralkeri. So goal-oriented, aspirational, multifaceted and enterprising individual, actively engaged in social and community initiatives with over 3 decades of dedicated service. ನಾವೆಲ್ಲರೂ ಕೂಡ ಕನ್ನಡ ಮಾತೆಗೆ ಚಿರಋಣಿಯಾಗಿರ್ತಾ ವಿದೇಶಿ ನೆಲದಲ್ಲಿ ಸಾಧನೆಯ ಸದ್ದು ಮೊಳಗಿರೋದಕ್ಕೆ ದೇವರಿಗೆ ಧನ್ಯವಾದವನ್ನ ಹೇಳ್ತಾ ಈ ಗ್ರೂಪ್ ಫೋಟೋದಲ್ಲಿ ನಿಮ್ಮೆಲ್ಲರ ಸಾಧನೆ ಚಿರಸ್ಥಾಯಿಯಾಗಿ ಉಳಿಯಲಿ ಅಂತ ನಾವೆಲ್ಲರೂ ಕೂಡ ಆಶಿಸ್ತಾ ಅಭಿನಂದನೆಗಳು. Congratulations all of you.
ಈ ಪ್ರತಿಷ್ಠಿತದ ಪ್ರಶಸ್ತಿಯು ಮತ್ತಷ್ಟು ಜವಾಬ್ದಾರಿಯನ್ನ ಹಾಗೂ ಹೊಣೆಗಾರಿಕೆಯ ಭಾರವನ್ನ ಹೆಚ್ಚಿಸಿದ್ದು, ಇನ್ನಷ್ಟು ಸಮಾಜಮುಖಿ ಕಾರ್ಯವನ್ನ ಮಾಡಲು ಪ್ರೇರಣೆ ದೊರೆತಂತಾಗಿದೆ ಎಂದು ಹಿರಿಯರು ಅಭಿಪ್ರಾಯಪಟ್ಟರು. 9 Live News, Dharwad.